ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manju's Vlog. ಇವತ್ತು ನಾನು ನಿಮ್ಮ ಜೊತೆ ಒಂದು ಸಿಹಿಯಾಗಿರುವಂಥ ಸ್ವೀಟ್ ರೆಸಿಪಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದು ಯಾವ ರೆಸಿಪಿ? Ragi halubai recipe. ಸಖತ್ ಟೇಸ್ಟಿಯಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬಾ ಇಷ್ಟ ಆಗುತ್ತೆ. ಬಾಯಲ್ಲಿಟ್ರೆ ಕರ್ಗೋ ಅಂತ ರಾಗಿ ಹಾಲ್ಬಾಯ್ ತುಂಬ ಈಸಿಯಾಗಿ ಮಾಡ್ಕೋಬೋದು. ಹೇಗೆ ಮಾಡ್ಕೊಳ್ಳೋದು ಬನ್ನಿ ನೋಡೋಣ.
ಈಗ ಒಂದು ಪಾತ್ರೆಗೆ ಇನ್ನೂರೈವತ್ತು ಗ್ರಾಮ್ ಅಷ್ಟು ರಾಗಿನ ಹಾಕೋತಾ ಇದ್ದೀನಿ. ಇನ್ನೂರೈವತ್ತು ಗ್ರಾಮ್ ಅಳತೆಗೆ ಮಾಡ್ಕೊಳ್ತಾ ಇರೋದು ನಾನು. ಅಳತೆ ಸರಿಯಾಗಿ ಗಮನಿಸ್ಕೊಳ್ಳಿ, ನಿಮ್ಗೆ ಅಳತೆ ಸಿಕ್ಕರೆ ರುಚಿ ಕೂಡ ಚೆನ್ನಾಗಿರುತ್ತೆ, ಸ್ವೀಟ್ ಎಷ್ಟು ಹಾಕ್ಕೋಬೇಕು ಅನ್ನೋದೆಲ್ಲ ಗೊತ್ತಾಗುತ್ತೆ. ಇಲ್ಲಿ ನಾನು ಕೆಂಪು ರಾಗಿ ತೊಗೊಂಡಿದ್ದೀನಿ. ಇದು ಕ್ಲೀನಿಂಗ್ ಆಗಿರೋ ಅಂಥ ರಾಗಿ. ಆದ್ದರಿಂದ ನಾನೊಂದು ಮೂರು ಸಾರಿ ಇದನ್ನು ಚೆನ್ನಾಗಿ ತೊಳೆದು ಇಡೀ ರಾತ್ರಿ ಇದನ್ನು ನೆನೆಸಿಡ್ತೀನಿ. ಅಂದರೆ ಒಂದು ಟ್ವೆಲ್ ಅವರ್ಸ್ ಚೆನ್ನಾಗಿ ರಾಗಿ ನೆಂದಷ್ಟು ರಾಗಿನ ರುಬ್ಕೊಂಡಾಗ ಹಾಲು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಒಂದು ನಾಲ್ಕೈದು ಗಂಟೆ ನೆನೆಸಿದ್ರೆ ಅಷ್ಟು ಚೆನ್ನಾಗಿ ರಾಗಿ ನೆಂದಿರಲ್ಲ. ನಾನು ಇದನ್ನು ಒಂದು ಮೂರು ನಾಲ್ಕು ಸಾರಿ ಚೆನ್ನಾಗಿ ತೊಳೆದಿದ್ದೀನಿ. ಈಗ ಈಗ ನೀರು ಹಾಕಿ ನಾನು ರಾತ್ರಿ ಇಡೀ ಇದನ್ನು ನೆನೆಸಿಡ್ತೀನಿ. ಬೆಳಿಗ್ಗೆಗೆ ರಾಗಿ ಹಾಲ್ಬಾಯ್ ಮಾಡ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಕೆಲವರು ಕಪ್ಪು ರಾಗಿನ ಕೂಡ ಬಳಸ್ತಾರೆ. ಕಪ್ಪು ರಾಗಿನ ಒಂದು ನಾಲ್ಕರಿಂದ ಆರು ಸಾರಿ ತೊಳ್ಕೊಬೇಕಾಗತ್ತೆ, ಅದರಲ್ಲಿ ಸ್ವಲ್ಪ ಒಟ್ಟು ಜಾಸ್ತಿ ಇರುತ್ತೆ. ಈಗ ನೋಡಿ, ರಾಗಿನೆಲ್ಲ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ಒಂದು ಸಾರಿ ಚೆನ್ನಾಗಿ ತೊಳೆದು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಅರ್ಧ ಹೋಳಷ್ಟು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಈಗ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನೋಡಿ, ತುಂಬಾ ಸಾಫ್ಟಾಗಿ ರುಬ್ಕೊಂಡಿದ್ದೀನಿ, ಸ್ವಲ್ಪನೂ ತರಿ ತರಿ ಇಲ್ಲ. ರಾಗಿ ಹಾಲು ಚೆನ್ನಾಗಿ ಬರುತ್ತೆ. ಈಗ ಇದನ್ನು ಫಿಲ್ಟ್ರ್ ಮಾಡ್ಕೋತೀನಿ. ಇದನ್ನು ಪೂರ್ತಿ ಫಿಲ್ಟ್ರ್ ಮಾಡಿಕೊಂಡ್ರೆ ಸ್ವಲ್ಪ ಕೂಡ ಇದರಲ್ಲಿ ಒಟ್ಟು ಬರಲ್ಲ, ಪೂರ್ತಿ ಪ್ಲೇನಾಗಿ ಶುದ್ಧವಾಗಿರುವಂಥ ಹಾಲು ಬಂದಿರುತ್ತೆ ಪೂರ್ತಿಯಾಗಿ. ನೋಡಿ, ಈ ರೀತಿ ಹಾಲನ್ನೆಲ್ಲ ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ. ಈಗ ಇನ್ನೊಂದಷ್ಟೇನಿದೆ ಅದನ್ನು ಕೂಡ ಫಿಲ್ಟ್ರ್ ಮಾಡ್ಕೊತೀನಿ. ಇದರಲ್ಲಿ ಇನ್ನೂ ಕೂಡ ಹಾಲಿನ ಅಂಶ ಇರುತ್ತೆ. ನಾನು ಇದನ್ನು ಕೂಡ ಫಿಲ್ಟ್ರ್ ಮಾಡ್ಕೊಂಡ್ಮೇಲೆ ಮತ್ತೆ ಎಲ್ಲನೂ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇನ್ನೊಂದು ಸಾರಿ ರುಬ್ಕೊಂಡ್ರೆ ಅದರಲ್ಲಿ ಇನ್ನೂ ಕೂಡ ಹಾಲು ಸಿಗುತ್ತೆ. ಹಾಲಿನ ಅಂಶ ಅದರಲ್ಲಿ ಇನ್ನೂ ಕೂಡ ಇರುತ್ತೆ. ಮತ್ತೆ ರುಬ್ಕೊಂಡು ಆ ಹಾಲಿನ ಅಂಶ ಎಲ್ಲ ತೆಗಿತೀನಿ. ಅದೆಲ್ಲ ತೆಗೆದಾದಮೇಲೆ ಮತ್ತೆ ಈ ರಾಗಿ ಒಟ್ಟು ಏನು ಬರುತ್ತಲ್ಲ, ಆ ಒಟ್ಟನ್ನು ನಾನು ಸ್ವಲ್ಪ ನೀರು ಹಾಕಿ ಗಿಡಗಳಿಗೆ ಹಾಕ್ಬಿಡ್ತೀನಿ. ಬಿಸಾಕಬೇಡಿ, ಅದನ್ನೆಲ್ಲ ನೀವು ಗಿಡಗಳಿಗೆ ಹಾಕಿ ಚೆನ್ನಾಗಿ ಗಿಡ ಬರುತ್ತೆ. ನೋಡಿ, ನಾನು ಈ ರೀತಿ ಮತ್ತೆ ಫಿಲ್ಟ್ರ್ ಮಾಡಿಕೊಂಡೆ. ಈಗ ಇದರಲ್ಲಿ ಸ್ವಲ್ಪ ಕೂಡ ಹಾಲಿನ ಅಂಶ ಇಲ್ಲ, ಪೂರ್ತಿ ಇರೋವಂಥ ಹಾಲನ್ನೆಲ್ಲ ತೆಗೆದುಬಿಟ್ಟಿದ್ದೀನಿ ನಾನು. ನೋಡಿ, ನೀವು ಗಮನಿಸ್ಬೋದು. ನೋಡಿ, ಪೂರ್ತಿ ಒಟ್ಟಿದೆ, ಈಗೇನೂ ಇಲ್ಲ ಇದರೊಳಗಡೆ. ಈಗ ನೋಡಿ, ರಾಗಿ ಹಾಲ್ಬಾಯ್ ಮಾಡ್ಕೊಳ್ಳೋಣ. ಪ್ಯಾನ್ ಇಟ್ಕೊಂಡಿದ್ದೀನಿ ನಾನು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಲನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ತಿರುಗಿಸ್ಕೋತಾನೆ ಇರಬೇಕು. ತಿರುಗಿ ಸ್ವಲ್ಪ ಏನಾದರೂ ತಿರುಗಿಸೋದು ಬಿಟ್ಟರೆ ನೀವು ಸ್ವಲ್ಪ ಗಂಟು ಗಂಟು ಬಂದುಬಿಡುತ್ತೆ. ಬಟ್ ಏನೂ ಭಯ ಪಡಬೇಕಾಗಿಲ್ಲ. ಗಂಟು ಬಂದರೂ ಕೂಡ ನೀವು ತಿರುಗಿಸ್ಕೋತಾನೆ ಇರಿ. ಆದಷ್ಟು ತಿರುಗಿಸ್ತಾ ಇದ್ದರೆ ಗಂಟು ಬರೋದಿಲ್ಲ. ನೋಡಿ, ಇದರಲ್ಲಿ ಚೂರು ಇವಾಗ ಗಂಟು ಬಂದಿಲ್ಲ, ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ತೆಳುವಾಗಿ ಕಾಣಿಸ್ತಿದೆ. ನೋಡೋದಿಕ್ಕಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನಿಲ್ಲಿ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕಾದರೆ ಉಪ್ಪು ಕೂಡ ನೀವು ಹಾಕ್ಕೋಬೋದು, ನಾನು ಉಪ್ಪು ಹಾಕೋದಿಲ್ಲ. ನಾನಿಲ್ಲಿ ಇನ್ನೂರೈವತ್ತು ಗ್ರಾಮ್ ರಾಗಿ ತೊಗೊಂಡಿದ್ರಿಂದ ಇನ್ನೂರೈವತ್ತು ಗ್ರಾಮ್ ಅಷ್ಟೇ ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಇದು ಸ್ವಲ್ಪ ಸ್ವೀಟ್ ಸ್ವೀಟ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ತಿರುಗಿಸ್ಕೊತಾ ಇರಬೇಕು, ಇಲ್ದಿದ್ರೆ ಸ್ವಲ್ಪ ತಳ ಹಿಡಿದ್ಬಿಡುತ್ತೆ. ತಿರುಗಿಸ್ಕೊತಾನೆ ಇದ್ದರೆ ರುಚಿ ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರು, ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನಾನು ಬೆಲ್ಲನೇ ಬಳಸ್ತೀನಿ. ಬೆಲ್ಲ ಬಳಸಿದ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಇದಕ್ಕೀಗ ತುಪ್ಪ ಹಾಕೋತಾ ಇದ್ದೀನಿ ನಾನು. ತುಪ್ಪ ಹಾಕ್ಕೊಂಡು ತಿರುಗಿಸ್ಕೊತಾ ಇದ್ದೀನಿ. ಚೆನ್ನಾಗಿ ತಿರುಗಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಮಕ್ಳಿಗಂತೂ ರಾಗಿ ಹಾಲ್ಬಾಯ್ ತುಂಬಾ ಇಷ್ಟ ಆಗುತ್ತೆ. ಯಾಕೆಂದರೆ ಇದೊಂಥರ ಜೆಲ್ಲಿ ಜೆಲ್ಲಿ ಥರ ಇರುತ್ತೆ, ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ, ತುಂಬಾ ರುಚಿಯಾಗಿರುತ್ತೆ. ಆರೋಗ್ಯಕ್ಕೂ ಕೂಡ ರಾಗಿ ತುಂಬಾ ಒಳ್ಳೆಯದು. ಈಗ ನಾನು ಒಂದು ತಟ್ಟೆಗೆ ತುಪ್ಪ ಸವರ್ಕೋತಾ ಇದ್ದೀನಿ. ತುಪ್ಪನೆಲ್ಲ ಸವರ್ಕೊಂಡು ಈಗ ಇದನ್ನೆಲ್ಲ ನಾನು ತಟ್ಟೆಗೆ ಹಾಕೋತಾ ಇದ್ದೀನಿ. ನೋಡಿ, ಚೂರು ತಳ ಹಿಡ್ದಿಲ್ಲ, ಎಷ್ಟು ಸಾಫ್ಟಾಗಿ ತೆಳುವಾಗಿದೆ. ಇದನ್ನು ಒಂದು ಮುಕ್ಕಾಲು ಗಂಟೆ ಬಿಟ್ಟರೆ ಚೆನ್ನಾಗಿ ಗಟ್ಟಿಯಾಗಿರುತ್ತೆ. ನೀವು ಹಾಗೆ ಕೂಡ ತಿನ್ಬೋದು, ಇಲ್ಲ ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೂ ಕೂಡ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಫ್ರಿಜ್ಜಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆ ಇಟ್ಟು ತೆಗೆದ್ರೆ ಇನ್ನೂ ಚೆನ್ನಾಗಿ ಬಂದಿರುತ್ತೆ. ನೋಡಿ, ರಾಗಿ ಹಾಲ್ಬಾಯ್ ರೆಡಿಯಾಗಿದೆ. ಈಗ ಇದನ್ನು ಸಣ್ಣ ಸಣ್ಣದಾಗಿ ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬಾ ರುಚಿಯಾಗಿರುತ್ತೆ. ಖಂಡಿತ ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿ, ತುಂಬ ಸುಲಭ ಮಾಡ್ಕೊಳ್ಳೋದು. ನೋಡಿ, ನಾನಿವಾಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ನನ್ನ ಮಕ್ಕಳಿಗಂತೂ ಇದು ತುಂಬಾ ಇಷ್ಟ. ಹಾಗೆ ರಾಗಿ ಹಾಲ್ಬಾಯ್ ಎಲ್ರಿಗೂ ಇಷ್ಟ. ನಾನು ಮುಂದೆ ನಿಮ್ಮ ಜೊತೆ ಅಕ್ಕಿ ಹಾಲ್ಬಾಯ್ ಕೂಡ ಹೇಗೆ ಮಾಡೋದು ಅಂತ ಶೇರ್ ಮಾಡ್ಕೊಳ್ತೀನಿ. ರಾಗಿ ಹಾಲ್ಬಾಯ್ ರೆಡಿಯಾಗಿದೆ, ಖಂಡಿತ ಒಂದು ಸಾರಿ ಟ್ರೈ ಮಾಡಿ.
ನೋಡಿದ್ರಲ್ಲ ರಾಗಿ ಹಾಲ್ಬಾಯಿ ಎಷ್ಟು ಸುಲಭವಾಗಿ ಮಾಡ್ಕೋಬೋದು ಅಂತೇಳಿ. ತುಂಬಾ ರುಚಿಯಾಗಿರುತ್ತೆ, ಸಖತ್ ಟೇಸ್ಟಿಯಾಗಿತ್ತು. ಖಂಡಿತ ನೀವು ಕೂಡ ಒಂದ್ಸಾರಿ ಟ್ರೈ ಮಾಡಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.